ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ನಾವು ಮಿಕ್ಸ್ ಸೊಪ್ಪಿನ ಸಾಂಬಾರು ಮಾಡೋಣ. ವೀಕ್ಷಕರೇ, ಇದಂತೂ ಮಧ್ಯಾಹ್ನ ಹೊತ್ತು ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಮುದ್ದೆ ಅಥವಾ ಅನ್ನ, ಬಿಸಿ ಬಿಸಿ ಅನ್ನದ ಜೊತೆಗೆ ಸೊಪ್ಪಿನ ಸಾರು ಜೊತೆ ಹಾಗೂ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಆಹಾ ಏನು ರುಚಿ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಈ ರೆಸಿಪಿ ಮಾಡೋದು ಹೇಗೆ ಮತ್ತು ಇದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡ್ಕೊಳ್ಳೋಣ. ಈ ಅದ್ಭುತವಾದಂತಹ ರೆಸಿಪಿ ಆರೋಗ್ಯಕ್ಕೂ ತುಂಬ ಅಂದರೆ ತುಂಬ ಒಳ್ಳೆಯದು. ಒಂದು 4-5 ಥರ ಸೊಪ್ಪಾದರೆ ನಮಗೆ ಸಾಕಾಗುತ್ತೆ. ಸಬ್ಬಾಕ್ಷಿ, ಮೆಂತ್ಯ ಸೊಪ್ಪು ಹಾಗೂ ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಚಕ್ಕೋತ ಸೊಪ್ಪು ಅಥವಾ ಹೊಲದ ಸೊಪ್ಪು, ತೋಟದ ಸೊಪ್ಪು ಇದ್ದರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಾ, ನಾನು ಮೊದಲೇ ತೊಳೆದಿಟ್ಕೊಂಡಿದ್ದೀನಿ ಮಿಕ್ಸ್ ಸೊಪ್ಪೆಲ್ಲ. ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ ಹಾಗೂ ಹಸಿಮೆಣ್ಸಿನ್ಕಾಯಿ ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, 2 ಟೊಮೆಟೊ ಹಾಗೂ ತೊಗರಿಬೇಳೆ ಒಂದು 100 ಗ್ರಾಮಷ್ಟು ತೊಗರಿಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಕೆಂಪು ಮೈಸೂರು ತೊಗರಿಬೇಳೆ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ತೊಗೋಬೋದು, ಏನೂ ತೊಂದರೆ ಇಲ್ಲ. ಈಗ ಒಂದು ಕುಕ್ಕರ್ ತಗೊಂಡು ತೊಳೆದಿರುವಂತಹ ಬೇಳೆನ ಸೇರಿಸ್ತಾ ಇದ್ದೀನಿ. ಬೇಳೆ ಎಲ್ಲ ಮೊದಲೇ ನಾನು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಈಗ ಒನ್ ಬೈ ಒನ್ ಎಲ್ಲನೂ ಸಹ ನಾವು ಕುಕ್ಕರ್ಗೆ ಸೇರಿಸ್ಬೇಕಾಗುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಒಂದು ಪೂರ್ತಿ ಪ್ರಮಾಣದ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ ಸಣ್ಣಗೆ. 2 ಟೊಮೆಟೊ, ನೀವು ಬೇಕಾದರೆ ಒಂಚೂರು ಹುಣಸೆಹಣ್ಣು ಸಹ ಸೇರಿಸ್ಕೊಬೋದು. 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ನಾನಿಲ್ಲಿ ದಂಟಿನ ಸೊಪ್ಪಲ್ಲಿ ನನಗೆ ಈ ರೀತಿ ಸ್ವಲ್ಪ ಉದ್ದ ದಂಟುಗಳು ಸಿಕ್ಕಿದ್ವು, ಅದಕ್ಕೆ ನಾನು ಅದನ್ನು ಎಳೆದಾಗಿರೋದ್ರಿಂದ ಸ್ವಲ್ಪ ಸಣ್ಣ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಸೊಪ್ಪು ಮೊದಲೇ ನಾನಿಲ್ಲಿ ನೀಟಾಗಿ ತೊಳೆದು ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಒಂದು 4ರಿಂದ 5 ಥರದ ಸೊಪ್ಪಾದರೆ ನಮಗೆ ಬೇಕೇ ಬೇಕಾಗುತ್ತೆ, ಆಗಲೇ ತುಂಬ ಚೆನ್ನಾಗಿರೋದು. ಈಗ ಸೊಪ್ಪನ್ನೆಲ್ಲ ಸೇರಿಸಿ ನಾನಿಲ್ಲಿ ಅಳತೆ ಪ್ರಮಾಣದಲ್ಲಿ ಹೇಳೋದಾದರೆ ಒಂದು 3/4 ಲೀಟ್ರಷ್ಟು ನೀರು, ಅಂದರೆ ನಾವು ಏನು ಹಾಲು ಕುಡಿತೀವಲ್ಲ ಒಂದು 1/4 ಲೀಟ್ರ್ ಗ್ಲಾಸ್ ಇರುತ್ತೆ ನೋಡಿ, ಅದರಲ್ಲಾದರೆ ಒಂದು 3 ಗ್ಲಾಸು ಅಥವಾ ಒಂದು 3/4 ಲೀಟ್ರಷ್ಟು ನೀರು ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ವಿಸಿಲ್ನ ಸೇರಿಸಿ ಒಂದು 2 ವಿಸಿಲ್ ಕೂಗಿಸ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿ, ಈಗ 2 ವಿಸಿಲ್ ಕೂಗಿದೆ ಹಾಗೂ ಕುಕ್ಕರ್ ಅನ್ನೋದು ಹಾರಿದೆ. ಸ್ವಲ್ಪ ನಾನಿಲ್ಲಿ ಮುಚ್ಚಳನ ತೆಗ್ದಿದ್ದೀನಿ. ಈಗ ಈ ಸೊಪ್ಪನ್ನೆಲ್ಲ ಸಹ ನಾವು ಸಪ್ರೇಟಾಗಿ ತೆಗೆದಿಕ್ಕೋಬೇಕು. ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಾಗೂ ಸೊಪ್ಪನ್ನ ಸೈಡ್ಗೆ ತೆಗೆದಿಕ್ಕೊಂಡು ಒಂದು ತಟ್ಟೆ ಅಥವಾ ಅಗಲ ಪಾತ್ರೆಯಲ್ಲಿ ಒಂದು 5ರಿಂದ 10 ನಿಮಿಷ ತಣ್ಣಗಾಗೋವರೆಗೂ ಸಹ ನಾವು ಕಾಯಬೇಕಾಗುತ್ತೆ. ನೀವು ಮಿಕ್ಸಿ ಜಾರ್ ಅಥವಾ ರುಬ್ಬೋ ಕಲ್ಲಿದ್ದರೆ ಅದರಲ್ಲೂ ಸಹ ಗ್ರೈಂಡ್ ಮಾಡ್ಕೊಬೋದು. ಸೊಪ್ಪನ್ನ ಜಾಸ್ತಿ ನುಣ್ಣಗೆ ರುಬ್ಬಿ ಮಾಡೋರು ಇರ್ತಾರೆ, ಆದರೆ ಕೆಲವರು ತರಿತರಿಯಾಗಿ ಸಹ ಸೊಪ್ಪನ್ನ ರುಬ್ಬಿಟ್ಟು ಮಾಡ್ಕೊತಾರೆ. ನಾನಿಲ್ಲಿ ಒಂದೇ ಒಂದು ಸುತ್ತು ಸುಮ್ಮನೆ ಹಂಗಿರ್ ಅನ್ಸ್ಬಿಡ್ತೀನಿ ಮಿಕ್ಸಿ ಜಾರಲ್ಲಿ ಹಾಕಿ. ಜಾಸ್ತಿ ನುಣ್ಣಗೆ ರುಬ್ಬೋದಿಲ್ಲ, ನನಗೆ ಸ್ವಲ್ಪ ಈ ರೀತಿ ತರಿ ತರಿ ಇದ್ರೇ ಇಷ್ಟ ಆಗೋದು. ಈಗ ನೋಡ್ತಾ ಇರ್ಬೋದು, ಈ ರೀತಿ ನಮಗೆ ರುಬ್ಕೊಂಡ್ರೆ ಸಾಕು. ಒಂದೇ ಸುತ್ತು ಹೀಗೆ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆನ ಸೇರಿಸಿ, ಎಣ್ಣೆ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನ್ ಸಾಸಿವೆ, 1 ಟೇಬಲ್ ಸ್ಪೂನ್ ಜೀರಿಗೆ, ಇವೆರಡು ಚಿಟಪಟ ಅಂದಮೇಲೆ ನಾವು ಇದಕ್ಕೆ ಕರಿಬೇವು ಒಂದೆರಡು ಕಡ್ಡಿ ಹಸಿ ಕರಿಬೇವನ್ನ ಸೇರಿಸ್ತಾ ಇದ್ದೀವಿ. ಇದಾದಮೇಲೆ ಈರುಳ್ಳಿ, ಸಣ್ಣಗೆ ಹಚ್ಚಿರೋಂತಹ ಈರುಳ್ಳಿ, ಒಂದು ಸಣ್ಣ ಗಾತ್ರದ ಈರುಳ್ಳಿನ ಒಗ್ಗರಣೆಗೆ ಸೇರಿಸ್ಕೊಳ್ಳೋದ್ರಿಂದ ಸೊಪ್ಪು ಸಾರು ಅನ್ನೋದು ತುಂಬ ರುಚಿಯಾಗಿ ಇರುತ್ತೆ ಹಾಗೂ ಫ್ಲೇವರು ಸಹ ಸೂಪರಾಗಿ ಬರ್ತಾ ಇರುತ್ತೆ ನಮಗೆ. ಅದಕ್ಕೋಸ್ಕರ ಈರುಳ್ಳಿ ಕಂಪಲ್ಸರಿ ಸೇರಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಒಗ್ಗರಣೆಗೆ. ಈಗ ಇದೆಲ್ಲ ಸಹ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ನಮಗೆ ಸುವಾಸನೆ ಅನ್ನೋದು ಬರಬೇಕು. ಆವಾಗ ನಾವು ತರಿತರಿಯಾಗಿ ರುಬ್ಕೊಂಡಿದ್ವಲ್ಲ ಮಿಕ್ಸ್ ಸೊಪ್ಪು, ಅದನ್ನೆಲ್ಲ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಕುಕ್ಕರಲ್ಲಿ ಇನ್ನೂ ಸ್ವಲ್ಪ ನಮಗೆ ಕಟ್ಟು ಹಾಗೆ ಬೇಳೆ ಎಲ್ಲ ಬೇಯಿಸ್ಕೊಂಡಿರೋದಿತ್ತು ನೋಡಿ, ಅದೆಲ್ಲ ಸಹ ಸೇರಿಸ್ಕೋಬೇಕು. ಕುಕ್ಕರಲ್ಲಿ ತಳದಲ್ಲಿ ಬೇಳೆ ಹಾಗೆ ಇರುತ್ತೆ. ಸ್ವಲ್ಪ ನಾನಿಲ್ಲಿ ಮೈಸೂರು ತೊಗರಿ ಬೇಳೆ ತೊಗೊಂಡಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ ನಮಗೆ. ಹಾಗೆ ಓಪನ್ ಕುಕ್ಕರಲ್ಲೂ ಸಹ ಮಾಡಿಕೊಂಡ್ರೆ ಅದರಲ್ಲೂ ಸಹ ಬೇಗ ಬೇಳೆ ಅನ್ನೋದು ಬೇಯುತ್ತೆ. ಬೇರೆ ತೊಗರಿ ಬೇಳೆಗಿಂತ ಈ ಬೇಳೆ ತುಂಬ ಬೇಗ ಬೇಯುತ್ತೆ. ನೋಡ್ತಾ ಇರ್ಬೋದು, ಈಗ ನಮಗೆ ಸಾಂಬಾರು ಅನ್ನೋದು ರೆಡಿಯಾಗಿದೆ. ಉಪ್ಪನ್ನ ನಾವು ಮೊದಲೇ ಬೇಯಲಿಕ್ಕೆ ಸೇರಿಸಿರೋದ್ರಿಂದ ಮತ್ತೆ ಏನು ಉಪ್ಪು ಸೇರಿಸೋದು ಬೇಕಾಗಿಲ್ಲ. ಈಗ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಸಾಂಬಾರು ಅನ್ನೋದು ರೆಡಿಯಾಗುತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಬಿಸಿ ಅನ್ನ ಅಥವಾ ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ. ಮಧ್ಯಾಹ್ನ ಊಟ ಜೊತೆಗೆ ಈ ಸಾಂಬಾರು ಇದ್ಬಿಟ್ರೆ ಹೊಟ್ಟೆ ತಂಪಾಗಿರುತ್ತೆ. ಊಟ ಮಾಡಿದ್ಮೇಲೆ ಯಾವುದೇ ರೀತಿ ಉರಿ ಮತ್ತು ಗ್ಯಾಸ್ಟ್ರಿಕ್ ಏನೂ ಬರೋದಿಲ್ಲ. ಅಥವಾ ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ನೀವು ಅದರ ಬದಲು ಒಣಮೆಣ್ಸಿನ್ಕಾಯಿ ಸಹ ಬಳಸ್ಕೊಬೋದು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ಎಷ್ಟು ರುಚಿಯಾಗಿ ಮಾಡ್ಕೊಬೋದು ಸಾಂಬಾರು ಅನ್ನೋದು. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ತಾ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.